ದೇಗುಲವೆಂಬ ಸನಾತನ ಸಂಸ್ಕೃತಿ, ದೇಗುಲವೆಂಬ ಸನಾತನ ಸಂಸ್ಕೃತಿಗಾಗಿ ಇರುವ ಧಾಮ, ಸಂಸ್ಕೃತಿಗಾಗಿ ಇರುವ ಧಾಮ.
ಹೌದಯ್ಯ,
ಯೋಗದಿ ಧರ್ಮವ ಗೆಲ್ಲುವುದು ಹೆಮ್ಮೆಯ,
ಹೌದೌದು
ಯೋಗದಿ ಧರ್ಮವ ಗೆಲ್ಲುವುದು ಹೆಮ್ಮೆಯ.
ಹೌದೌದು.
ಭಾಗ್ಯದ ಒಳಮರ್ಮ, ಭಾಗ್ಯದ ಒಳಮರ್ಮ, ಯೋಗದಿ ಧರ್ಮವ ಗೆಲುವುದು ನಮ್ಮಯ. ಭಾಗ್ಯದ ಒಳಮರ್ಮ ನಮ್ಮಯ, ಭಾಗ್ಯದ ಒಳಮರ್ಮ. ಯೋಗದಿ ಧರ್ಮವ ಗೆಲುವುದು ನಮ್ಮಯ, ಭಾಗ್ಯದ ಒಳಮರ್ಮ.
ಏ ಪುಣ್ಯಾತ್ಮರೇ, ನಿಮ್ಮಂತ ಅಸಂಬದ್ಧ ಪ್ರಲಾಪಿಗಳು ಜಗತ್ನಲ್ಲೇ ಇಲ್ವೋ ಅಂತ
ಏನ ಏ ಮಾತನಾಡುವಾಗ ಮಾತು ಜಾಗ್ರತೆ ಇರಲಿ.
ಯಾಕೆ ಅಂತ ಕೇಳಿ.
ಅಸಂಬದ್ಧ ಪ್ರಲಾಪಿಗಳಂತ ಹೇಳಿದೆಯಲ್ಲ, ಅಂತ ಅಸಂಬದ್ಧ ಏನಾಗಿದೆ ಹೇಳ?
ಹಾ, ಈಗ ಮಾಡುವುದು ಹೇಳಿದ್ದದೇ ಅಲ್ವಾ?
ಇದು ಅಸ ಅಸಂಬದ್ಧವಾ?
ಖಂಡಿತ ಹೌದು.
ಏ, ನೀವು ಮಾಡಿದ್ದಕ್ಕೆಲ್ಲ ಹ್ಞೂ ಅಂತ ಹೇಳುವುದಕ್ಕೆ ನಾವು ಬಸವಣ್ಣನ ಜಾತಿಯವರಲ್ಲ, ಗೊತ್ತಾಯ್ತಾ?
ಯಾರ್ಯಾರು? ಹಾ, ಅದು ಅದಾಗಬಾರ್ದು, ಅದಾಗಬಾರ್ದು.
ಹಾ, ಏನ?
ಈಗಾಗಲೇ ದೇಗುಲ ನಿರ್ಮಾಣ ಮಾಡುವುದಕ್ಕೆ ನಿಮ್ಮೊಂದು ಆತಂಕ, ಅಡ್ಡಿ ಆತಂಕನ ಉಂಟು ಮಾಡ್ತಾ ಇದ್ದೀರಿ ಅಂತಾದ್ರೆ ಅಸಂಬದ್ಧ ಪ್ರಲಾಪಗಳಲ್ವೇ ಮತ್ತೆಂತದ್ದು?
ಹೌದೌದೌದು. ಹಾ, ನಾವು ಇದಕ್ಕೊಂದೇ ಆತಂಕ ಒಡ್ಡಿದವರಲ್ಲ.
ಹಾ,
ಈಗಾಗಲೇ ನಲವತ್ತೆಂಟು ಕ್ಷೇತ್ರವನ್ನು ಪ್ರವೇಶ ಮಾಡಿದ್ದೇವೆ ನಾವು.
ನೀವಾ
ನಲವತ್ತೆಂಟು ಕ್ಷೇತ್ರದಲ್ಲಿ ನಮ್ಮ ಪಾತ್ರ ಉಂಟು.
ನಿಮ್ಮ ಪಾತ್ರ ಎಲ್ಲ ಪಾತ್ರ ಹೋಗಿ ಬ್ಯಾಡ್ದೋದದ್ದೇ ಮಾಡಿದ್ದು.
ಅಲ್ಲಲ್ಲ, ಈ ಕ್ಷೇತ್ರದಲ್ಲಿ ಮಾತ್ರ ನನ್ನದು ಒಂದೇ, ಮತ್ತು ಉಳಿದ ಕ್ಷೇತ್ರದಲ್ಲೆಲ್ಲ ಎರಡು ಮೂರು.
ಹಾ, ಎರಡು ಮೂರು ಎಂತದ್ದು?
ಹೌದು. ಯಾಕೆ ಕೇಳಿದ್ರೆ ನೀನೊಬ್ಬ ಒಳ್ಳೆಯವನೇ, ಯಾಕೆ ಕೇಳಿದ್ರೆ ನೀನೊಬ್ಬ ಅರಸ, ಒಂದು ರಾಜ್ಯಕ್ಕೆ ಅರಸನಾದಂತವ ನೀನು.
ಹಾ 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 ಹಾ
ನಿನ್ನ ಮುಖ ನೋಡಿದ್ರೆ ಹೇಳ್ತದೆ ನೀನೊಬ್ಬ ಬಸವನ ಹಾಗೆ ಇದ್ದವ ಎನ್ನುವುದಾಗಿ, ಅಂದ್ರೆ ಪಾಪದವ ಎಂಬ ಅರ್ಥ. ಈ ಬಸವ ಮತ್ತು ರಾಜ ಎರಡನ್ನು ಸೇರಿಸಿದ್ರೆ ಬಸವ ರಾಜ.
ಪಾಪದವ. ಹಾ ಹಾ
ನೀನು ಮಾಡಿದಂತ ಈ ಕ್ಷೇತ್ರದಲ್ಲಿ ನಮ್ಮದೊಂದು ಪಾತ್ರ ಉಂಟು ಅಂತ ಆದ್ರೆ ಇದು ಒಂದನೇದ್ದಲ್ಲ, ಇದು ನಲವತ್ತೆಂಟನೇ.
ಹಾ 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 ನಲ್ವತ್ತೆಂಟು ಮುಕ್ತಾಯ ಆಯ್ತೇನು ಬಹುಶಃ, ಆಗೋದಿಲ್ಲ.
ಹಾಗಳ್ಬೇಡ ಹಾಗಳ್ಬೇಡ.
ಹಾ ಹಾ
ಯಾಕೆ ಕೇಳಿದ್ರೆ ಕೆಲವರಿಗೆ ಸರದಾರರು ಎನ್ನುವ ಬಿರುದು ಸಿಗ್ತದೆ, ಎಲ್ಲರಿಗೂ ಸಿಕ್ಕುವುದಿಲ್ಲ.
ಹಾ ಹೌದೌದು.
ಅಂತ ಸರದಾರರು ಇನ್ನು ಪ್ರಪಂಚ ಮುಖಕ್ಕೆ ಬೆಳೆಯಬೇಕು, ಇಂತಿಂತ ಕಥೆಯನ್ನು ಎಳೆದು ತರಬೇಕು, ನಮ್ಮಂತವ್ರಿಗೆ ಒಂದು ಅವಕಾಶ ಸಿಕ್ಕಬೇಕು, ನಾವು ನಮ್ಮಂತವ್ರು ಮುಂದೆ ಬರಬೇಕು ಅಂತ ಆದ್ರೆ
ಹಾ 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 ಪುಣ್ಯಾತ್ಮ, ಅವರಿಗೊಂದು ನಮಸ್ಕಾರ. ನಿಮ್ಮಂಥವ್ರ ಪಾತ್ರ ಬೆಳಕಿಗೆ ತರಬೇಕು ಅಂತ ಬರ್ದಾಕ್ತಾರೆ ನೋಡು, ಅವರಿಗೊಂದು ದೊಡ್ಡ ನಮಸ್ಕಾರ.
ಯಾಕ
ಯಾಕಂತ ಹೇಳಿ ಬ್ಯಾಡದೆ ಮಾಡುವರು ನೀವು ಬೇಕಾದ್ ಒಂದಾದ್ರೂ ಮಾಡ್ತಾರ?
ಬ್ಯಾಡದೆ ಹೊತ್ತು ಮಾಡುವವರು ಇತ್ತಂತಂದ್ರೆ ಬೇ ಬೇಕಾದದ್ದು ಮಾಡುವವರು ಪರಿಚಯ ಆಗುವುದು ಎಲ್ಲಿಗೆ?
ಎಂಥ ಪಾಪಿಗಳು ಇಂಥ ಕೆಲಸಕ್ಕೆ ಅಡ್ಡಿ ಆಗುವುದಿಲ್ಲ.
ಹಾ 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 ಹಾ
ಇದು ಧರ್ಮ.
ಈಗಾಗಲೇ ನಮ್ಮ ನಾಡಿನಲ್ಲಿ ದೇಗುಲೊಂದು ನಿರ್ಮಾಣವಾಗ್ತದೆ ಅಂತಾದ್ರೆ ಧರ್ಮವೇ ನೆಲೆಯಾಗಿ ನಿಲ್ಲುತ್ತದೆ, ಅನುಮಾನವೇ ಇಲ್ಲ.
ಹಾ ಆದ್ರೆ ಹಾ ಹ್ಮ್
ಇಂಥ ಕಾರ್ಯವನ್ನು ಮಾಡಬೇಕು ಅಂತಾದ್ರೆ ಭಾಗ್ಯ ಬೇಕು, ಭಾಗ್ಯ.
ಹಾ ಹಾ
ಅಂತ ಭಾಗ್ಯ ನನ್ನ ಪಾಲಿಗೆ ಲಭಿಸಿದೆ ಎನ್ನುವ ಕಾರಣಕ್ಕಾಗಿ ಇಂಥ ಕಾರ್ಯಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದ್ದೇನೆ.
ಹಾ
ಇದನ್ನು ಆತಂಕಿಸುತ್ತಾ ಇದ್ದೀರಿ ಅಂತಾದ್ರೆ ನೀವು ಪಾಪಿಗಳಲ್ಲದೆ ಮತ್ತು ಪುಣ್ಯಾತ್ಮರನ್ನು ನೀವು.
ಹಾ ಈಗ ನೀನೇನ್ ಮಾಡ್ತ ಮಾಡುವುದೇನೀಗ?
ನಾನು ದೇಗುಲವನ್ನು ನಿರ್ಮಾಣ ಮಾಡ್ತೇನೆ.
ಮಾಡಿಯೇ ತೀರ್ಬೇಕು ಅಂತ ಮನಸ್ಸು ಮಾಡಿದ್ದೀಯ?
ನಿನ್ನಂತವನು ಕಾಲು ಹಿಡಿದು ದೇಗುಲ ನಿರ್ಮಾಣ ಮಾಡಬೇಕಂತ ಅಗತ್ಯ ಇಲ್ಲವೇ ಇಲ್ಲ. ನಾನು ಸಂಗ್ರಹಿಸಿರುವಂತಹ ದನಗಳು ಅನೇಕಗಳುಂಟು, ಅದರಿಂದ ದೇಗುಲ ನಿರ್ಮಾಣ ಮಾಡ್ತೇನೆ. ಎಲ್ಲ ನಿನ್ನ ವಿಳಾಸ ಇಲ್ಲಿವರೆಗೆ ಎಲ್ಲೆಲ್ಲೂ ಇಲ್ಲ ಪುಣ್ಯಾತ್ಮ. ನಿನ್ನ ಕಾಲು ಹಿಡಿಬೇಕು, ನಮಗೊಂದು ಮಾತು ಹೇಳಬೇಕಿತ್ತು.
ನಿನ್ಗೊಂದು ಹೇಳ, ನಮ್ಮ ವಿಳಾಸ ಎಲ್ಲೂ ಇಲ್ಲ ಅಂತ ತಿಳ್ಕೊಳ್ಬೇಡ ನೀನು.
ಎಂತದ? ಹಾ
ಯಾಕೆ ಹೇಳಿದ್ರೆ ನಾವು ಕೆಲವಷ್ಟು ಕ್ಷೇತ್ರವನ್ನು ಒಳ ಪ್ರವೇಶ ಮಾಡಿ ನಾವು ಪ್ರಚಾರ ಮಾಡು, ಈಗ ಕೆಲವೊಂದು ನಾವಾಗಿಯೇ ಪ್ರಚಾರ ಬರು ಬರುವುದು ಬೇರೆ, ಮತ್ತು ಉಳಿದವರು ಪ್ರಚಾರ ಮಾಡುವುದು ಬೇರೆ.
ಹಾ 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 ಬೇರೆ.
ನಾವು ಆವಾಗ ಇದ್ದವಾಗೆಲ್ಲ ಪ್ರಚಾರ ಮಾಡುವವರು ಯಾರೂ ಇರಲಿಲ್ಲ.
ಹಾ ಓಹೋ, ಪ್ರಚಾರ ನನಗೆ ಬಂದು ಮುಟ್ಲಿಲ್ಲ ಪುಣ್ಯಾತ್ಮ, ಬಂದು ಮುಟ್ಲೇ ಇಲ್ಲ.
ಪ್ರಚಾರ ಮಾಡುವುದಕ್ಕೆ ಯಾವ ಮಾಧ್ಯಮವೂ ಇರಲಿಲ್ಲ, ಅಲ್ಲ ಯಾವ ಮಾಧ್ಯಮದವರು ಇರಲಿಲ್ಲ. ಹಾಗಿದ್ಮೇಲೆ ನಾವು ಮೂಲೆ ಗುಂಪಾಗಿದ್ದೇವೆ ಅಂತ ಭಾವಿಸಿಕೊಳ್ಳಬೇಡ.
ಓಹೋ
ನಮ್ಮ ಕಣ್ಣಿಂದ ಬಂದವರೆಲ್ಲ ಹೋದ್ರು, ನಮ್ಮ ಕಣ್ಣಿಂದ ಮುಂದೆ ಬರುವವರೆಲ್ಲ ಹೋಗ್ತಾ ಇದ್ದಾರೆ.
ಹಾ ಓಹೋ
ನಾವು ಮಾತ್ರ ಕೈಕಾಲು ಗಟ್ಟಿಯಾಗಿ ಇನ್ನೂ ಇದ್ದೇವೆ ಎಂಬ ಅರ್ಥದಲ್ಲಿ ನಾವು ಸರಿಯಾಗಿದ್ದೇವೆ ಎನ್ನುವುದೇ ಒಂದು ಗುರಿ.
ಹಾ ಓ, ಕೈಕಾಲು ಈಗ ಹೋಗುವ ಸಮಯ ಬಂತೇನು ಬಹುಶಃ.
ನೀನೀಗೇನ್ ಮಾಡುವುದು? ಮತ್ತೆ ನಿರ್ಮಾಣ ಮಾಡ್ತೀಯ?
ನಾ ಮಾಡಿಯೇ ಮಾಡ್ತೇನೆ.
ನಿರ್ಮಾಣ ಮಾಡ್ತೀಯ ಅಂತ ಆದ್ರೆ.
ಯೋಗದ.